ಭೂಮಿ, ಭೂಮಿ ನೋಡ್ದ ಸರ್ಪ್ರೈಸ್ ಕೇಕ್.
ಇವತ್ತು ನಮ್ Bhoomi birthday. Bhoomi, happy birthday.
Happy birthday to you. ನನಗೆ ಆಗಲಿ.
ಯಾಕಮ್ಮ ಎರಡು ಗ್ಲಾಸ್ ಹಾಕ್ತಿದೀಯಾ? ಎರಡೂವರೆ ಗ್ಲಾಸ್ ಹಾಕು.
ನಾವೀಗ ನಾಲ್ಕೇ ಜನ ಅಲ್ವಾ, ಸಾಕಾಗತ್ತೆ ಬಿಡಿ.
ಶಾಂತಿ, ಶಾಂತಿ, ಶಾಂತಿ.
ಪೋಸ್ಟ್ ಮಿಸ್ಟರ್ ನಾಗರಾಜ್ ಅಂದ್ರೆ ಯಾರು ಸರ್?
ಏನು ವಿಷಯ?
ಅವರಿಗೊಂದು ಕಾನ್ಫಿಡೆನ್ಷಿಯಲ್ ಲೆಟರ್ ಬಂದಿದೆ
ಕೊಡಿ.
ಸರ್. ಇದು ಸರ್ಕಾರದಿಂದ ಬಂದಿರೋ ಲೆಟರ್. ಇದನ್ನ ಅವರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು ಸರ್. ಅವ್ರಿಲ್ಲ ಅಂದ್ರೆ ಹೇಳಿ ಸರ್, ನಾಳೆ ನಾನೇ ಬರ್ತೀನಿ.
ಇನ್ ಯಾವತ್ ಬಂದ್ರೂ ಅವ್ನು ನಿಮ್ಗೆ ಸಿಗಲ್ಲ. ನನ್ ಮಗ ತೀರ್ಕೊಂಡು ನಾಲ್ಕು ದಿವಸ ಆಯ್ತು.
ಸಾರಿ ಸರ್, ಇಲ್ಲೊಂದು ಸೈನ್ ಮಾಡಿ ಸರ್. Thank you sir.
ಈ ನರಸಿಂಹರೆಡ್ಡಿ ಸಾಮಾನ್ಯ ಅಲ್ಲ ಸರ್. ಈ garments, rice mills, real estate, mines ಎಲ್ಲ ಅವ್ನ್ ಬೇನಾಮಿ ಹೆಸರಲ್ಲೇ ಸರ್ ನಡೆಸ್ತಾ ಇರೋದು. ನೀವ್ ಹೇಳಿದ ತರನೇ ಈ ಸುದ್ದಿನ ನಮ್ ಪೇಪರ್ ಅಲ್ಲಿ ಹಾಕದೆ ಅಂತ ಇಟ್ಕೊಳ್ಳಿ. ನಾಳೆ ದಿನ ಪೇಪರ್ ಅಲ್ಲಿ ಬಂದ್ ನೀವು ಸುಳ್ಳು ಅಂತ ತಿರ್ಗಾ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಸರ್. ಅದು ಅಲ್ಲದೆ ಪೊಲೀಸ್ ರಿಪೋರ್ಟ್ ಅಲ್ಲೂ ಆಕ್ಸಿಡೆಂಟ್ ಅಂತಾನೆ ಅಫಿಷಿಯಲ್ ಆಗಿ ರೆಕಾರ್ಡ್ ಆಗಿದೆ. I am sorry sir, ಈ ಸುದ್ದಿನ ನಮ್ಮ ಪೇಪರ್ ಹಾಕೋಕ್ಕಾಗಲ್ಲ. ಇದನ್ನ ಮರ್ತ್ಬಿಡಿ ಸರ್.
ಮರೆಯೋದ? ಅದ್ಹೆಂಗ್ ಸರ್ ಮರೆಯೋಕ್ಕಾಗತ್ತೆ? ನಾನು ಅವನ್ ತಂದೆ ಸರ್. ಒಂದಲ್ಲ ಎರಡಲ್ಲ ಮೂವತ್ತೈದು ವರ್ಷ ನಮ್ಮ ಅನುಬಂಧ. ಅವನು ಹುಟ್ಟಿದ್ದು, ಅಂಬೆಗಾಲಿಟ್ಟದ್ದು, ಅವನಿಗೊಂದು ಹೆಸರಿಟ್ಟದ್ದು, ಅವನು ತೊದಲ್ತ ಅಪ್ಪ ಅಂತ ಮೊದಲನೇ ಸಲ ಕರೆದಾಗ ನನಗಾದ ಖುಷಿ. ನನ್ನ ಇಡೀ ಜೀವನನ ಅವನಿಗೆ ಮುಡಿಪಾಗಿಟ್ಟಿದ್ದೆ ಸರ್. ಅವ ಅವನನ್ನ ಹೆತ್ತು ಮೊದಲನೇ ಸಲ ನನ್ನ ಅಂಗೈಯಲ್ಲಿ ಹಿಡ್ಕೊಂಡು ಆ- ಆ ಕ್ಷಣ ಅದು ನನ್ನ ಹೃದಯದಲ್ಲಿ ಇನ್ನೂ ಜೀವಂತವಾಗಿದೆ. ಇವತ್ತು ಇದೇ ಕೈಯಿಂದ ಅವನ ಚಿತೆಗೆ ಬೆಂಕಿ ಇಟ್ಟು ಬಂದಿದ್ದೀನಿ ಸರ್. ನನ್ ರಕ್ತ ಕುದೀತಿದೆ. ನನ್ ಮಗನ್ ಕೊಂದವನ್ ಹೇಗಾದ್ರೂ ಮಾಡಿ ಬಿಡಬಾರ್ದು. ಇದೇ ಚಾಕುವಿನಿಂದ ಅವನನ್ನು ಚುಚ್ಚಿ ಕೊಂದಾಕ್ಬೇಕು ಅನ್ಸತ್ತೆ. ಆದ್ರೆ ಏನ್ ಮಾಡೋದು, ನನ್ ಮೈಯಲ್ಲಿ ಶಕ್ತಿ ಇಲ್ಲ. ನನ್ಗೆ ಸಹಾಯ ಮಾಡಿ, ದಯವಿಟ್ಟು ಸಹಾಯ ಮಾಡಿ. ನನಗೆ ಹೇಗಾದ್ರೂ ಮಾಡಿ ನ್ಯಾಯ ಸಿಗುವ ಹಾಗೆ ಮಾಡಿ ಪ್ಲೀಸ್.
ಪ್ಲೀಸ್ ದಯವಿಟ್ಟು ಕರ್ಕೊಂಡು ಹೋಗಿ ಸರ್.
ಎರಡ್ ಟೀ ಕೊಡೋಣ. ಏ, ಅಲ್ಲೇ ನಂಗ್ ನೋಡ್ತಿದ್ಯಾ?
ಆ ನರಸಿಂಹನ್ನ ಎತ್ತು ಬಿಡ್ತೀನೋ?
ಏನ
ನಮ್ಮ ಅಣ್ಣ ಸತ್ತಿದ ಆಕ್ಸಿಡೆಂಟ್ ಇಂದಲ್ಲ ಮಗ, ಮರ್ಡರ್ ಮಾಡ್ಬಿಟ್ಲು.
ಕೊಲೆನಾ? ಏಯ್, ಏನ ಹೇಳ್ತಿದ್ಯಾ ನೀನು? ಇದೆಲ್ಲ ನಿಂಗೆ ಗೊತ್ತಾಯ್ತು?
ಅವನನ್ನ ಹೆಂಗಾದ್ರೂ ಮಾಡಿ ಎತ್ತಲೇಬೇಕು ಮಗ.
ಲೇ, ಏನ್ ತಲೆ ಕೆಟ್ಟಿದ್ಯಾ ನಿನ್ಗೆ? ಅವತ್ತು ಕುಮಾರನ್ಗೆ ನೀನೇ ಅಡ್ವೈಸ್ ಮಾಡ್ದೆ, ಅವಾಗ ಅವ್ನು ಊರ್ ಬಿಟ್ಟು ಹೋಗಾಯ್ತು, ಇವಾಗ ನೀನ್ ಊರ್ ಬಿಟ್ಟು ಹೋಗ್ಬೇಕಾ? ಅವ್ರೇನ್ ಇಲ್ಲಿ ಜಿರಳೆಗಳ ಕೊಲೆ ಮಾಡೋದಿಕ್ಕೆ? ಅವ್ರ ಎಂತ ರಾಕ್ಷಸರು ಅಂತ ನಿನ್ಗೆ ಗೊತ್ತು ತಾನೆ?
ಏ, ನಮ್ಮಣ್ಣನ ಕೊಂದಿದ್ದು ಯಾರಂತ ಗೊತ್ತಿಲ್ಲ ಅಂದಿದ್ರು ಪರವಾಗಿರ್ಲಿಲ್ವ? ಕೊಂದಿದ್ ಯಾರಂತ ಗೊತ್ತಾದ್ಮೇಲೂ ಹೆಂಗೋ ಸುಮ್ನೆ ಇರೋದು. ನಮ್ ನಮ್ಮ ಅತ್ಗೆ ಹುಟ್ಟಿದ್ರು ಮಗು ಏನೋ ತಪ್ಪು ಮಾಡಿತ್ತು, ಏನ್ ತಪ್ಪು ಮಾಡಿತ್ತು? ನಾಳೆ ಆ ಮಗು ಚಿಕ್ಕಪ್ಪ ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ನಿಮ್ಮಪ್ಪನ್ನ ಯಾರೋ ಕೊಂದ್ಬಿಟ್ರು, ನನ್ ಕೈಯಲ್ಲಾಗದೆ ಕೈ ಕಟ್ಕೊಂಡಿದ್ದೆ ಅಂತ ಹೇಳನು.
ನೀನೇ ಹಿಂಗ ಆತರದಲ್ಲಿ ನಿರ್ಧಾರ ತಗೊಂಡ್ರೆ ಹೇಗೋ?
ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದ್ ಕೆನ್ನೆ ತೋರ್ಸ್ಬೋದು, ಒಂದು ಪ್ರಾಣ ತೆಗೆದ್ರೆ ಇನ್ನೊಂದ್ ಪ್ರಾಣ ಕೊಡಕ್ಕಾಗಲ್ಲ. ಧೈರ್ಯ ಇದೆ ಅಂತ ಜೇನು ಗುಡು ಕೈ ಹಾಕಿದ್ದಾರೆ. ನಾನಂತೂ ಸುಮ್ನೆ ಇರಲ್ಲ, ಅಟ್ಟಾಡ್ಸ್ಕೊಂಡು ಅಟ್ಟಾಡ್ಸ್ಕೊಂಡು ಸಾಯಿಸ್ತೀನಿ.
ಮೆಲ್ಲಗ್ ಮಾತಾಡೋ ಮಗ. ಏತ ಬಿಡ ಅವನ್ನ. ಯಾರು ಹೊಡೆದ್ರು, ಎಲ್ಲಿ ಹೊಡೆದ್ರು, ಹೆಂಗ್ ಹೊಡೆದ್ರು, ಯಾಕೆ ಹೊಡೆದ್ರು ಅಂತ ಯಾರಿಗೂ ಗೊತ್ತಾಗ್ಬಾರ್ದು. ಎಷ್ಟು ದಿನ ಆದ್ರೂ ಪರವಾಗಿಲ್ಲ, ಬಿಡ್ಬೇಡ.
ಯಾರೋ ನೀನು? ನಿನಗೂ ನನಗೂ ಏನೋ ಸಂಬಂಧ?
ನಾನ್ ಯಾರು ಅಂತ ಹೇಳಿದ್ರೆ ನನ್ ವಿಷಯಕ್ ಮಾತ್ರ ಕೊಂದಂಗಾಗತ್ತೆ. ನಿನ್ ಜೀವನದಲ್ಲಿ ಎಷ್ಟು ಜನನ್ ಸಾಯಿಸಿರ್ತೀಯ? ನಿಮ್ಮಂತವ್ರು ಒಬ್ರು ಬದುಕಕ್ಕೆ ಸಾಮಾನ್ಯ ಜನರ ಜೀವ ತೆಗೆಯೋದು ಕಾಮನ್ ಅಂದ್ಕೊಂಡ್ಬಿಟ್ಟಿದ್ರಲ್ಲ. ನಿಮ್ಮಂತವ್ರ ಅಟ್ಟಾಸ ಏನೇ ಇದ್ರು ಕಾಮನ್ ಮ್ಯಾನ್ ತಿರುಗ್ ಬೀಳೋವರ್ಗು ಮಾತ್ರ. ಅವನೇನಾದ್ರೂ ಎಲ್ಲಾ ಬಿಟ್ಟು ತಿರುಗ್ ನಿಂತ್ಕೊಂಡ ಅಂದ್ರೆ ಏನಾಗತ್ತೆ ಅನ್ನೋದಕ್ಕೆ ನಿನ್ ಸಾವೇ ಸಾಕ್ಷಿ.
ನನ್ನ ಬಿಟ್ಟು ಹೋಗ್ಬೇಡ, ಕಾಪಾಡು, ನನ್ನ ಕಾಪಾಡು.
Hello, police station.
ಜನರಿಗೆ ದುಸ್ವಪ್ನವಾಗಿದ್ದ ನರಸಿಂಹರೆಡ್ಡಿ ಯುಗಾಂತ್ಯ. ಕೊಳೆತ ಸ್ಥಿತಿಯಲ್ಲಿ ಸಿಕ್ಕಿದೆ ದುಷ್ಟನ ಶವ. ನಿಟ್ಟುಸಿರು ಬಿಟ್ಟ ಕೋಲಾರದ ಜನ. ಕೋಲಾರದಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದ ಪಾಳು ಬಾವಿಯೊಂದರಲ್ಲಿ ಶವವೊಂದು ದೊರೆತಿದ್ದು, ಈ ಶವ ಎರಡು ದಿನಗಳಿಂದ ಬಾವಿಯಲ್ಲೇ ಇದ್ದು ಕೊಳೆತ ಸ್ಥಿತಿಯಲ್ಲಿದೆ. ಹಾಗೆ ಈ ಶವ ನರಸಿಂಹರೆಡ್ಡಿ ಅವರದ್ದು ಅಂತ ಹೇಳಲಾಗ್ತಿದ್ದು, ಹಂತಕರ ಬಗ್ಗೆ ಯಾವುದೇ ಸುಳಿವು ಸಿಕ್ಕಿಲ್ಲ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ನರಸಿಂಹರೆಡ್ಡಿ ಕೋಲಾರದ ಅನಭಿಷಿಕ್ತ ದೊರೆಯಂತೆ ಮೆರೀತಾ ಇದ್ದ. ಹಲವು ಕೊಲೆ ಹಾಗೆ ಅಕ್ರಮ ಚಟುವಟಿಕೆಗಳಿಂದ ಹೆಸರಾಗಿದ್ದ ನರಸಿಂಹರೆಡ್ಡಿಯ ಸಾವಿನಿಂದ ಕೋಲಾರದ ಜನತೆ ನಿಟ್ಟುಸಿರು ಬಿಟ್ಟಿದ್ದಾರೆ.
ಶಿವು, ಮದ್ವೆಗ್ ನಿನ್ ಫ್ರೆಂಡ್ ಹತ್ರ ಮೂರ್ ಲಕ್ಷ ಸಾಲ ತಗೊಂಡಿದ್ಯಾ?
ಇಲ್ಲ ಅದಕ್ಕೆ
ಮತ್ತೆ ಯಾರ್ ಕೊಟ್ರು ಅಷ್ಟು ದುಡ್ಡು?
ನಾ ಅಪ್ಪನ ಹತ್ರ ಮಾತಾಡ್ತೀನಿ. ಅಪ್ಪ, ಅಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ ಬನ್ನಿಪ್ಪ, ಬನ್ನಿಪ್ಪ.
ಏನು?
ಅಪ್ಪ, ಮದುವೆಗೆ ಮೂರ್ ಲಕ್ಷ ರೂಪಾಯಿ ದುಡ್ಡು ಇದರಿಂದನೇ ತಗೊಂಡಿದ್ದು. ಇನ್ ಮಿಕ್ಕಿದ ದುಡ್ಡೆಲ್ಲ ಇಲ್ಲೇ ಇದೆ.
ಶಿವು, ನನಗ್ ಗೊತ್ತಿಲ್ದಂಗೆ ಅಪ್ಪ ಮಗ ರಹಸ್ಯವಾಗಿ ಏನೋ ಮಾತಾಡ್ತಿದ್ದೀರಾ?
ಅಪ್ಪ ಮಗ ಮಧ್ಯದಲ್ಲಿ ಸಾವಿರ ವಿಷಯ ಇರತ್ತೆ.
ಶಿವು, ಶಿವು, ಇಲ್ಬಾ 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 ಬಾ.
ಏನಪ್ಪ? ಅಪ್ಪ,
ಅಲ್ಲೇನ್ ನಡೀತಾ ಇದೆ ಅತ್ತೆ?
ಅದೇ ನನಗೂ ಗೊತ್ತಾಗ್ತಾ ಇಲ್ಲ ಅಮ್ಮ.
ಆ ಹೀಗೆ ಬಾ.
ಏನ್ರಿ, ಅಪ್ಪ ಮಗ ಇಬ್ರು ಏನೋ ರಹಸ್ಯವಾಗಿ ಮಾತಾಡ್ತಿದ್ದೀರಾ?
ಅಪ್ಪ ಮಗನ ನಡುವೆ ಬಹಳಷ್ಟು ರಹಸ್ಯಗಳಿರ್ತವೆ, ಆಯ್ತಾ?
ಹ್ಮ್.
ಹ್ಮ್, ಅಳಬೇಡ. ಇಲ್ಲಿ ನೋಡು, ಇನ್ಮೇಲೆ ನಾವು ಸಂತೋಷವಾಗಿರ್ಬಹುದು, ಆಯ್ತಾ?
ಅಪ್ಪ ಅದೊಂದು ಆತ್ಮವಿಶ್ವಾಸ, ಅದೊಂದು ನಂಬಿಕೆ, ಅದೊಂದು ಪರಿಪೂರ್ಣತೆ, ಅದೊಂದು ಹೆಸರಿಡಲಾಗದ ಭಾವ. ಅಪ್ಪ ಎಂದೆಂದಿಗೂ ನಂದದ ನಂದಾದೀಪ.